ಆಗುವ ಹಾದಿ it is very interesting. ಇಷ್ಟು ಟೆನ್ಷನ್ ಅಗತ್ಯ ಇದೆಯಾ ಅಂತ ಒಂದು ಸುಮ್ಮನೆ ಜನರಲ್ ಪ್ರಶ್ನೆ.
ಟೆನ್ಷನ್ ಆಗೋದಿಲ್ಲ sir. Tension is not the word. ಸುಸ್ತಾಗ್ಬೋದು ಅಷ್ಟೇ, ಬಟ್ ನಿಮಗೆಲ್ಲ ಮಾಡೋದನ್ನು ಕರೆಕ್ಟಾಗಿ ಮಾಡ್ತಾ ಇದ್ರೆ ಸುಸ್ತಲ್ಲಿಂದ ಆಗುತ್ತೆ ಹೇಳಿ. I am not somebody to rest like that. Yeah, we all need rest. ಹೊಟ್ಟೆ ಇದೆ ಅಂತ ಸಿಕ್ಕಾಪಟ್ಟೆ ತಿನ್ನೋನಲ್ಲ, ಅಥವಾ ನಿದ್ದೆ ಮಾಡೋಕ್ಕೆ ಹಾಸಿಗೆ ಇದೆ ಅಂತ ಸುಮ್ಮನೆ ಮಲ್ಗೋನಲ್ಲ ನಾನು. So I think we all need to do what we need to do. Retirement ಆದಮೇಲೆ ಇರುತ್ತಲ್ಲ ರೆಸ್ಟು ಮನೆ, ಅಲ್ಲಿವರೆಗೆ ಯಾಕೆ ರಿಟೈರ್ ಆಗಬೇಕು? ಕೆಲಸ ಮಾಡೋಣ.
ನೀವು you you will never retire, you will be tired but not retired ನಂಗೆ.
I will never get tired sir, I may retire.
ಹೌದಾ? ಓಕೆ.
ರಿಟೈರ್ಮೆಂಟ್ ಎದಕ್ಕಂದರೆ, ಸಿ ಫೈನಲಿ ಶನಿವಾರ we have to understand that every hero becomes a bore in the end. ಪ್ರತಿಯೊಬ್ಬರಿಗೂ ಒಂದು ಟೈಮ್ ಲೈನ್ ಅಂತ ಇರುತ್ತೆ ಹೀರೋ ಆಗಿ, ಕರೆಕ್ಟಾ? ನಮ್ಮಂಥವ್ರಿಗೆ ಅಣ್ಣನ ರೋಲು, ತಮ್ಮನ ರೋಲು, ಚಿಕ್ಕಪ್ಪನ ರೋಲೆಲ್ಲ ನಮ್ಗೆ ಸೂಟ್ ಆಗಲ್ಲ, ನಾವು ಮಾಡೋದು ಇಲ್ಲ. ಸೊ ನಮಗದು ಏನಾಗತ್ತೆ ಆ ಟೈಮಲ್ಲಿ, I think we should all find a newer things to do in life and all that stuff. See, ಇವಾಗ ಫಸ್ಟ್ ಆಫ್ ಆಲ್ ನಾನು ಹೀರೋ ಆಗಿ ಸೆಟ್ಟಿಗೆ ಹೋಗ್ಬೇಕಾದ್ರೆ ನಾನು ಇನ್ನೊಬ್ರಿಗೆ ಕಾಯಿಸೋನಲ್ಲ, ಕರೆಕ್ಟಾಗಿ ಬೇಗ ಹೋಗಿರ್ತೀನಿ. ಇನ್ನು ಹೀರೋ ಆಗಿ ಇಳಿದ ಮೇಲೆ ಬೇರೆ ಕ್ಯಾ ಪಾತ್ರಗಳು ಮಾಡೋಕ್ಕೋಗಿ ಯಾರಿಗೋ ಕಾಯ್ಕೊಂಡು ಕುತ್ಕೊಳ್ಳೋ ಕ್ಯಾರೆಕ್ಟರ್ ನಾನು ಹೇಳಿ, ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಶಾರ್ಟಿಗೆಲ್ಲ ನಮಗೆ ಸೂಟೇ ಆಗಲ್ಲ ಸರ್, ಸೂಟ್ ಆಗಲ್ಲ. ಸೊ
ಅದರ ಬದಲಿಗೆ ಬೇಡವೇ ಬೇಡ ಅಂತ.
ಅದ್ರ ಬದಲಿಗೆ ಅಂತ ಬರಲ್ಲ ಸರ್. ಸಿನಿಮಾ ಇನ್ನೂ ಮಾಡ್ಬೋದು, ನಿರ್ದೇಶನ ಮಾಡ್ಬೋದು, ನಿರ್ಮಾಣ ಮಾಡ್ಬೋದು, ಗೊತ್ತಿಲ್ಲ. ಈಗ ಸಿನಿಮಾ ನಮಗೆ ಭಾಳ ಹತ್ತಿರವಾದಿರೋದ್ರಿಂದ ಸಿನಿಮಾದಿಂದ ದೂರ ಆಗ್ತೀನಿ ಅಂತ ಹೇಳ್ತಾ ಇಲ್ಲ. ಒಬ್ಬ ನಾಯಕ ನಟನ ಪಾತ್ರದಿಂದ ದೂರ ಆಗಬಲ್ಲೆ. ಅದನ್ನೇನು ಇವತ್ತು ಅಟ್ಯಾಚ್ಮೆಂಟ್ ಆಗಿ ಇಟ್ಕೊಂಡು ಕೂತಿಲ್ಲ ನಾನು. ಇಟ ಅಟ್ಯಾಚ್ಮೆಂಟ್ ಆಗಿ ಇಟ್ಕೊಂಡಿದ್ದಿದ್ರೆ ನಾನು ಪೋಷಕ ನಟನಾಗಿ ಸಾಯಿರಾ ನರಸಿಂಹರೆಡ್ಡಿ, ದಬಂಗಲ್ಲಿ, ಇನ್ನೊಂದರಲ್ಲಿ ಇನ್ನೊಂದ್ರಲ್ಲಿ ಮಾಡ್ತಾ ಇರಲಿಲ್ಲ.
ನಿಮ್ಮ ಫ್ಯಾನ್ಸ್ ಇದನ್ನು
I am not stuck on a hero image. Yeah, though ಆ ಪಾತ್ರಗಳು ಮಾಡೋದಕ್ಕೆ ಖುಷಿ ಇದೆ, ತೃಪ್ತಿ ಇದೆ, ಬಟ್ ಅದಕ್ಕೆ ಸ್ಟಕ್ ಆದವನಂತೂ ಖಂಡಿತ ನಾನಲ್ಲ.
ಕರೆಕ್ಟ್. ಅದಕ್ಕೆ ನಾನು ಆಗಲೇ ಮ್ಯಾಕ್ಸ್ ಬಗ್ಗೆ ಹೇಳಿದೆ, ಸಿದ್ಧಸೂತ್ರದ ಸಿನಿಮಾ ಅಲ್ಲ ಅಲ್ಲಿ. ಅಂದರೆ I mean ಎರಡು ಹಾಡು ಬೇಕು, ಐಟಮ್ ಸಾಂಗು, ಡ್ಯಾನ್ಸು, ಡ್ಯೂಯೆಟ್ ಬೇಕು, ಆ ಥರದ್ದು ಏನಿಲ್ಲ. ಒಂದು ಕಂಟೆಂಟ್ ಪ್ಲಸ್ the performance ಎರಡು.
ಸಾಂಗ್ಸ್ ಇದೆ ಇವಾಗ, ಐಟಮ್ ಸಾಂಗ್ ಅಂತ ನೀವು ಹೇಳ್ತೀರ, ಅದು ಕೂಡ ಒಂದು ಚಿಕ್ಕ ರೀತಿಯಲ್ಲಿದೆ, ಬಟ್ ಅದು ಫ್ಲೋಲ್ಲಿ ಬರ್ತಾ ಇದೆ.
ಹಾಂ
ಫ್ಲೋಲ್ಲಿ ಬರೋದ್ರಿಂದ ನಿಮಗೆ ಹಾಗೆ ಅನಿಸಲ್ಲ. ಯಾವುದು ಸಾಂಗು ತುರ್ಕಿಲ್ಲ ಇದರಲ್ಲಿ, ಯಾವುದು ಫೈಟ್ ತುರ್ಕಿಲ್ಲ. ಆ್ಯಂಡ್ ಫೈಟ್ ಮಾಡಬೇಕಾದ್ರೂ ಸ್ಟನ್ಸ್ ಮಾಡಬೇಕಾದ್ರೂ ನಾನು ಸ್ವಲ್ಪ ಈ ಸೈನ್ಸ್ ಅನ್ನೋದನ್ನು ತಲೆಯಲ್ಲಿ ಇಟ್ಕೋತೀನಿ. I believe in gravity.
ಹ್ಞೂ ಹ್ಞೂ
ಸುಮ್ಮನೆ ಏರ್ ಏರಲ್ಲಿ ಎಗರ್ಕೊಂಡು ಹೋಗಿ ಹೊಡಿಯೋದಿದೆಯಲ್ಲ, ಅದೆಲ್ಲ ಸ್ವಲ್ಪ ನಾನು ಈ ಸಿನಿಮಾ ರಿಯಲಿಸ್ಟಿಕ್ ಆಗಿರೋದ್ರಿಂದ ಬೇಡ ಅಂತಂದೆ.
ರಿಯಲಿಸ್ಟಿಕ್ ಅದೇ ಹೇಳಕ್ಕೆ ಹೊರಟೆ ನಾನು.
ಈವನ್ ಬಿಗಿನಿಂಗಲ್ಲಿ ಸುನೀಲ್ ಅವ್ರ ಸಾಂಗಿಗೆ they wanted to take a big popular name ಆ ಸಾಂಗಿಗೆ, ಬಟ್ ಅದನ್ನು ನಾನು ಮಾತಾಡಿ ಬೇಡ ಅಂತ ಹೇಳಿದ್ದು ನಾವೇ.
ಹ್ಞೂ
ಆಮೇಲೆ ಬೇಡ ಸರ್, ಇದು ತುಂಬ ರಿಯಲಿಸ್ಟಿಕ್ ಆಗಿದೆ ಸಿನಿಮಾ. ಒಬ್ಬ ರೌಡಿ ಅವನ ಪಾರ್ಟಿ ಹೇಗೆ ನಡೀಬೋದು ಹಾಗೆ ನಡೀಲಿ.
ಯಾ
ಅಲ್ಲಿ ಯಾವುದೋ ಒಂದು ಒಳ್ಳೆ ಮುಖ, ಪಾಪ್ಯುಲರ್ ಮುಖ ಹಾಕಿ ಸಿನಿಮಾದಿಂದ ಡೈವರ್ಟ್ ಆಗಬೇಡಿ.
ಡಿಬೇಟ್ ಆಗುತ್ತೆ.
ತೊ ಅದೊಂದು ಮಾತ್ರ ತುರುಕ್ದಂಗೆ ಆಗ್ಬಿಡುತ್ತೆ. ಒಂದು ಕಮರ್ಷಿಯಲಿಗೋಸ್ಕರ ಒಂದು ಹೀರೋಯಿನ್ನ ಕರ್ಕೊಂಡು ಮಾಡಿಸಿದ್ರಿ ಅಂತ ವೇಸ್ಟ್ ಆಗುತ್ತೆ, ಬೇಡಿ, ಡೈವರ್ಟ್ ಆಗಬೇಡಿ.
ಸೊ ಅಲ್ಲಿಗೆಲ್ಲ ಒಪ್ಕೊಂಡ್ವಿ, ಸಿಂಪಲಾಗಿ ತೆಗೆದ್ವಿ ಸಾಂಗ್. It worked. ಇವತ್ತು ನಾನು ಬೆಳಗಿಂದ ನೋಡ್ತಾ ಇದ್ದೆ ಶರಣ ಅವರೇ, ಆಲ್ಮೋಸ್ಟ್ ಒಂದು ಏಳರಿಂದ ಎಂಟು ರೀಲ್ ನೋಡಿದೆ. ಆ ಹಾಡಿಗೆ ಎಲ್ಲ ಹುಡುಗಿಯವರು, ನಮ್ಮ ಆ, ನಮ್ಮ ಆ್ಯಕ್ಟ್ರೆಸಸ್ ತುಂಬ ಜನ ಡ್ಯಾನ್ಸ್ ಮಾಡ್ಯಾರ ಅದಕ್ಕೆ.
ಹೌದು ಹೌದು ಹಾಂ
You are super hot ಮಾಮಾಗೆ ಒಂದು ಸ್ಟೆಪ್ ಪಾಪ್ಯುಲರ್ ಆಗಿದೆ ತುಂಬ.
ಕರೆಕ್ಟ್.
ನಾನು ಇವತ್ತೇ ನೋಡಿದ್ದೆ, ಅದು ಅಷ್ಟು ರೀಲ್ಸ್ ಮಾಡಿ ಹಾಕ್ತಿದ್ದಾರೆಲ್ಲ.
ರೀಲ್ಸ್ ಎಲ್ಲ ತುಂಬ ಬರ್ತಾ ಇದೆ. ಹ್ಞೂ ಕಮಿಂಗ್ ಬ್ಯಾಕ್ ಟು.